kartet psychology ಗೆ ಸಂಬಂಧಿಸಿದಂಥ ಸಿಲೆಬಸ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾವ್ಯಾವ ವಿಷಯದ ಮೇಲೆ ಪ್ರಶ್ನೆಯನ್ನು ಕೇಳಲಾಗತ್ತೆ psychology ಗೆ ಸಂಬಂಧಿಸಿದಂತೆ. ಶೈಕ್ಷಣಿಕ ಮನೋವಿಜ್ಞಾನ ವಿಕಾಸ ಮತ್ತು ಭೌತಶಾಸ್ತ್ರ. ಎರಡನೇದು ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ, ಸ್ವರೂಪ ಮತ್ತು ಅಗತ್ಯ. ವಿಧಾನಗಳಲ್ಲಿ ವೀಕ್ಷಣೆ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ಮತ್ತು ಆತ್ಮಾವಲೋಕನದ ಹಂತಗಳು ಮತ್ತು ಅದರ ಪರಿಣಾಮಗಳು, ಬೆಳವಣಿಗೆ ಮತ್ತು ವಿಕಾಸ, ವೈಯಕ್ತಿಕ ಅಭಿವೃದ್ಧಿಯ ಅರ್ಥ, ತತ್ವಗಳು ಮತ್ತು ಅದರ ಆಯಾಮಗಳು, ಬೆಳವಣಿಗೆಯ ಹಂತಗಳು, ದೈಹಿಕ, ಬೌದ್ಧಿಕ, ಭಾಷೆ, ಸಾಮಾಜಿಕ, ಭಾವನಾತ್ಮಕ ಅಂಶಗಳು, ಶೈಶವಾವಸ್ಥೆಯಿಂದ ಹದಿಹರೆಯದವರೆಗೆ ಬೆಳವಣಿಗೆ ಪ್ರಯತ್ನಗಳ ಹಂತಗಳು, ಬಾಲ್ಯಾವಸ್ಥೆ ಅರ್ಥ ಮತ್ತು ಗುಣಲಕ್ಷಣಗಳು, ಮಕ್ಕಳ ಬೆಳವಣಿಗೆಯಲ್ಲಿ ಭೌತಿಕ, ಮಾನಸಿಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ಬೆಳವಣಿಗೆ, ಮಗುವಿನ ಬೆಳವಣಿಗೆ ಹಾದಿಯಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ವ್ಯವಸ್ಥೆ, ಮಗುವಿನ ಮೇಲೆ ವೈವಿಧ್ಯತೆ ಮತ್ತು ವಿವಿಧತೆಯ ಪ್ರಭಾವ, ಬಾಲ್ಯಾವಸ್ಥೆಯ ಕೊನೆಯ ಹಂತ, ಹದಿಹರೆಯದವರು ಅರ್ಥ ಮತ್ತು ಲಕ್ಷಣಗಳು, ಹದಿಹರೆಯದ ಮಕ್ಕಳ ಬೆಳವಣಿಗೆಯ ಆಯಾಮಗಳು, ಭೌತಿಕ, ಮಾನಸಿಕ, ಸಾಮಾಜಿಕ ಮತ್ತು ನೈತಿಕ ಬೆಳವಣಿಗೆಯ ವಿನ್ಯಾಸಗಳು, ಹದಿಹರೆಯದವರ ಮೇಲೆ ನಗರೀಕರಣದ ಪ್ರಭಾವ, ಆರ್ಥಿಕ ಬದಲಾವಣೆ ಮತ್ತು ಮಾಧ್ಯಮದ ಪರಿಣಾಮ, ಹದಿಹರೆಯದವರ ಸಮಸ್ಯೆಗಳು, ಭಾವನಾತ್ಮಕ ಅಡಚಣೆ, ಅಪಾಯದ ನಡವಳಿಕೆ, ಮಾದಕ ದ್ರವ್ಯ ವ್ಯಸನ, ನಿಂದನೆ, ಬೆದರಿಕೆ, ಮಾನಸಿಕ ಸ್ವಾಸ್ಥ್ಯ ಮತ್ತು ಈ ಸಂಗತಿಗಳ ನಿರ್ವಹಣೆಯಲ್ಲಿ ಶಿಕ್ಷಕರ ಪಾತ್ರ. ಕಲಿಕೆಗೆ ಸಂಬಂಧಿಸಿದಂತೆ ಕಲಿಕೆಯ ಅರ್ಥ ಮತ್ತು ಕಲಿಕಾ ಲಕ್ಷಣಗಳು, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಪಕ್ವತೆ, ಅಭಿಪ್ರೇರಣೆ, ಅವಧಾನ ಇವುಗಳ ಶೈಕ್ಷಣಿಕ ಪರಿಣಾಮಗಳು, ಕಲಿಕಾ ಸಿದ್ಧಾಂತಗಳು, ಪ್ರಯೋಗ ಮತ್ತು ದೋಷ, ಶಾಸ್ತ್ರೀಯ ಮತ್ತು ಅನುಬಂಧಿತ ಸೋಪಾದಿತ ಕಲಿಕೆ, ಕೊಹ್ಲರ್ರವರ ಒಳನೋಟ ಕಲಿಕೆ, ಬಂಡೂರಾರವರ ಸಾಮಾಜಿಕ ಕಲಿಕಾ ಸಿದ್ಧಾಂತ, ಕಲಿಯುವವ ಮತ್ತು ಕಲಿಕೆ, ಕಲಿಕಾ ಶೈಲಿ, 21ನೇ ಶತಮಾನದ ಕಲಿಕಾ ಕೌಶಲ್ಯ, ಸೃಜನಾತ್ಮಕ ಯೋಜನೆ, ಸಂವಹನಾತ್ಮಕ ಮತ್ತು ಸಹಯೋಗಿ ಸಹಕಾರ ಕೌಶಲಗಳು, ಕಲಿಕಾ ವಲಯಗಳು, ರೋಹಾಯಿನ್ ಆಡ್ಸನ್ ಪ್ರಕಾರ ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ಮನೋಕ್ರಿಯಾಜನ್ಯ ವಲಯ, ಕಲಿಕೆಯಲ್ಲಿ ಅನ್ವೇಷಣೆ, ಕಲಿಕೆಯ ಗುಣಮಟ್ಟವನ್ನು ನಿರ್ಣಯಿಸುವ ಬ್ರೂನರ್ರವರ ಶೋಧನಾತ್ಮಕ ಕಲಿಕಾ ಚಕ್ರದ ತತ್ವಗಳು, ರಚನಾತ್ಮಕತೆ, ವೈಗೋಟ್ಸ್ಕಿರವರ ಸಾಮಾಜಿಕ ಸಾಂಸ್ಕೃತಿಕ ರಚನಾತ್ಮಕತೆ, ಸಹಾಯಕ ಕಲಿಕಾ ಸಾಮೀಪ್ಯ ವಲಯ, 5E ಮಾದರಿ, ಬೌದ್ಧಿಕ ಮನೋವಿಜ್ಞಾನ, ಪಿಯಾಜೆರವರ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆ, ವಿಶೇಷ ಗಮನ ನೀಡಲಾದ ಮಕ್ಕಳು, ಪ್ರತಿಭಾನ್ವಿತ, ಸೃಜನಾತ್ಮಕ, ಶೈಕ್ಷಣಿಕವಾಗಿ ಹಿಂದುಳಿದ, ವಿಶೇಷ ಕಲಿಕಾ ಸಾಮರ್ಥ್ಯ ಹೊಂದಿರುವ ಮಕ್ಕಳ ಲಕ್ಷಣಗಳು ಮತ್ತು ಅವರಿಗಾಗಿ ಶೈಕ್ಷಣಿಕ ಕಾರ್ಯಕ್ರಮಗಳು, ವೈಯಕ್ತಿಕ ವ್ಯತ್ಯಾಸ, ಪ್ರಭಾವಿಸುವ ಅಂಶಗಳಾದ ಅನುವಂಶೀಯತೆ ಮತ್ತು ಪರಿಸರ. ವ್ಯಕ್ತಿತ್ವಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿತ್ವವನ್ನು ಪ್ರಭಾವಿಸುವ ಅಂಶಗಳು, ವ್ಯಕ್ತಿತ್ವವನ್ನು ಬೆಳೆಸುವಲ್ಲಿ ಶಿಕ್ಷಕರ ಪಾತ್ರ. ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನದ ಅರ್ಥ ಮತ್ತು ಅದರ ಗುಣಲಕ್ಷಣಗಳು, ಸಾಧನ ಪರೀಕ್ಷೆಗಳು ವಿಧಗಳು, ಸಾಧನ ಪರೀಕ್ಷೆಯ ಲಕ್ಷಣಗಳು ಮತ್ತು ಅನುಕೂಲಗಳು, ವಸ್ತುನಿಷ್ಠ ಪರೀಕ್ಷೆಗಳು ಲಕ್ಷಣಗಳು, ಸಾಧನ ಪರೀಕ್ಷೆಯ ರಚನೆ, ಅದರ ಅನುಕೂಲಗಳು, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ನೈದಾನಿಕ ಪರೀಕ್ಷೆ, ಮೌಲ್ಯಮಾಪನದ ವಿಧಗಳು ಮತ್ತು ಮೌಲ್ಯೀಕರಿಸುವ ಕ್ಷೇತ್ರಗಳು, ಮೌಲ್ಯಮಾಪನದ ಸಾಧನಗಳು ಮತ್ತು ತಂತ್ರಗಳು, ಲಕ್ಷಣಗಳು, ಮೌಲ್ಯಮಾಪನದಲ್ಲಿ ರುಬ್ರಿಕ್ಸ್ನ ಬಳಕೆ. ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಕೇಂದ್ರೀಯ ಪ್ರವೃತ್ತಿ ಮಾಪನ, ವಿಚಲನೆ, ಸಹಸಂಬಂಧ ಮತ್ತು ಸಾಮಾನ್ಯ ಸಂಭಾವ್ಯತಾ ವಕ್ರರೇಖೆ, ಮೌಲ್ಯೀಕರಿಸುವಲ್ಲಿನ ನವೀನ ತಂತ್ರಗಳು, ಆನ್ಲೈನ್ ಮೌಲ್ಯಮಾಪನ, ತೆರೆದ ಪುಸ್ತಕ ವಿಧಾನ ಮೌಲ್ಯಮಾಪನ, ಪರಿಣಾಮಕಾರಿ ಬೋಧನೆ, ಅದರ ಘಟಕಾಂಶಗಳು, ಪರಿಣಾಮಕಾರಿ ಬೋಧನೆಯ ನಿಯತಾಂಕಗಳು, ಬೋಧನಾ ಕೌಶಲ್ಯ, ಬೋಧನಾ ತತ್ವಗಳು, ತಂತ್ರಗಳು, ಪ್ರಾಯೋಗಿಕ ಅನುಗಮನ ನಿಗಮನ ಕಲಿಕೆ, ಸಹಕಾರ ಕಲಿಕೆ, ಸಂಘಟನಾತ್ಮಕ ಕಲಿಕೆ. ಇಷ್ಟೆಲ್ಲ psychology ಗೆ ಸಂಬಂಧಿಸಿದಂತಹ ಸಿಲೆಬಸ್ಸನ್ನು ಇದೆ. ಈ ಸಿಲೆಬಸ್ಸಿಗೆ ಸಂಬಂಧಿಸಿದಂತಹ ನೋಟ್ಸನ್ನು ಕಲೆಕ್ಟ್ ಮಾಡಿ ಪರೀಕ್ಷೆಗೆ ನೀವು ತಯಾರಿಯನ್ನು ಮಾಡಬಹುದು.